CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕಮಲ್ ನಗರ್ ಅಭಿವೃದ್ಧಿಗೆ 20 ಕೋಟಿ ರೂಪಾಯಿ ಅನುದಾನ, ಶಾಸಕ ಪ್ರಭು ಚವ್ಹಾಣ್. ಸಿಎಂ ಸಿದ್ದರಾಮಯ್ಯ ನನ್ನ ಪಾಲಿಗೆ ರಾಕ್ಷಸನ ತರ ಕಾಣಿಸುತ್ತಿದ್ದಾರೆ, ಶರಣು ಸಲಗರ್. ಹಾಗೂ ರೈತರ ಪಹಣಿ ಸಮಸ್ಯೆ ಬೇಗ ಇತ್ಯರ್ಥಪಡಿಸಿ, ಶಾಸಕ ಪ್ರಭು ಚವ್ಹಾಣ್. ಕಮಲ್ನಗರ್ ತಾಲೂಕಿನ ಸಮಗ್ರ ಅಭಿವೃದ್ಧಿಯ ಸಂಕಲ್ಪದೊಂದಿಗೆ ಕೆಲಸ ಮಾಡುತ್ತಿದ್ದು, ಪ್ರತಿ ವರ್ಷ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವುದರ ಜೊತೆಗೆ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ನಿರಂತರವಾಗಿ ಕೈಗೊಳ್ಳುತ್ತಿದ್ದು, ಈ ಬಾರಿಯೂ ಸಹ ಸುಮಾರು 20 ಕೋಟಿ ರೂಪಾಯಿ ಅನುದಾನ ತಂದಿದ್ದೇನೆ ಎಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಚವ್ಹಾಣ್ ಅವರು ತಿಳಿಸಿದರು. ಕಮಲ್ನಗರದಲ್ಲಿ ಡಿಸೆಂಬರ್ 27ರಂದು ಗ್ರಾಮ ಸಂಚಾರ ನಡೆಸಿ ಅವರು ಮಾತನಾಡಿದರು. ಕಮಲ್ನಗರವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಿದ್ದು, ಅತಿದೊಡ್ಡ ಗ್ರಾಮ ಪಂಚಾಯಿತಿಯನ್ನಾಗಿರುವ ಕಮಲ್ನಗರವನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾನಾ ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದು, ಇದೀಗ ಸುಮಾರು 20 ಕೋಟಿ ರೂಪಾಯಿ ಅನುದಾನ ಒದಗಿಸಿದ್ದೇನೆ. ಇದರಲ್ಲಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಸುಮಾರು 2.5 ಕೋಟಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು.
ಹಿಂಗ್ ಮಾಡ್ಬೇಕು ಎಲ್ಲ ಅತಿ ಹುಷಾರ ನೋಡಿ. ಆಮೇಲೆ ನೀವು ಒಬ್ಬರೇ ಇದ್ರಿ, ಸಹಾಯಕಿ ಅವ? ಸಹಾಯಕಿ ಅವನ? ಸ್ಯಾಲರಿ ಬರ್ತಾ ಇದೆಯಮ್ಮ?
ಹಾ ರೀ.
ಆಮೇಲೆ ಫುಡ್ ಎಷ್ಟು ಬರ್ತದೆ? ಫುಡ್ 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 ಬರ್ತಾ ಎಷ್ಟು ಬರುತ್ತೆ ಇಲ್ಲಿ?
ಏನ್ ಸರ್? ಫುಡ್ ಬರ್ತದೆ ಸರ್. ಸರ್, ನಮ್ಮಲ್ಲಿ ಮಕ್ಕಳ ಸಂಖ್ಯೆ ಸರ್.
ಮಕ್ಕಳ ಸಂಖ್ಯೆ ಎಷ್ಟು ತೋರಿಸ್ತೀರಿ, ಎಷ್ಟು ಫುಡ್ ತಗೊಳ್ತೀರಿ?
ಸರ್, 18 ಮಕ್ಕಳ ಸಂಖ್ಯೆ ತೋರಿಸ್ತೀವಿ. ಅದು ಸರ್ ತಕ್ಕ ಫುಡ್ ಬರ್ತದೆ ಸರ್.
18 30 ಬರುತ್ತೆ ಇಲ್ಲಿ.
ಹಾಂ ಸರ್.
ब्रिज बड़ा है, ब्रिज के लिए हमेशा आप झगड़ा करते थे और झगड़ा ಮಾಡ್ತಾ ಇದ್ರಿ, ಬ್ರಿಡ್ಜ್ ಬೇಕು, ನೀರ್ ಬಂದ್ರೆ ಓವರ್ ಓವರ್ ಆಗ್ತಾ ಇದೆ, ದಾರಿ ಬಂದ್ ಆಗ್ತಾ ಇದೆ, ऐसा आप बोलते थे। वो भी 3 कोटी 60 लाख मंजूर ಮಾಡಲಾಗಿದೆ। PWD इलाके को दिया है। दूसरे गणित करते रहो, गणित करते रहो। तो 3 कोटी 60 लाख हमने मंजूर किया है। वो भी टेंडर होने वाला है, टाइम है उसके 2 महीने में। उसके बाद में आपका डिमांड में भी है बीटी कमानगर टू मुरुख, मुरुख बालूर, इसको भी 1 कोटी 56 लाख रुपया रखा है प्रगति पथ में, सुभाष है ना है। उसके बाद ये भी मंजूर किया है हमने। उसके बाद में ये बहुत साल से हमारा डिमांड था हरिया समाज का भवन, वो टाइम में भी हमने सिर्फ 50 लाख रखा था, लेकिन अभी उनका नसीब अच्छा है, देर है दुरुस्त है। अभी हम हरिया समाज समुदाय भवन को 1 कोटी 99 लाख मंजूर ಮಾಡಿದ್ದೀವಿ, 1 ಕೋಟಿ ರೂಪಾಯಿ. ಏನ್ ಸಾಗರ್, ಕೆಲಸ ಆಗತ್ತೆ? ಜಲ್ದಿ ಡಿಕ್ಲೇರ್ ಮಾಡ್ಬಿಟ್ಟಿನಿ, ಜಲ್ದಿ ಆಗತ್ತೆ ನಾ? हाँ, तो उसके बाद में कमानगर पट्टन के लिए Kamanagar social welfare matric boys hostel and chair table dining table banker class library सभी को करके 50 लाख रुपया मंजूर किया हूं। फिर वो ये भी मंजूर हुआ है। उसके बाद में प्रोवाइडिंग टू सीसीटीवी आपका डिमांड था, ये भी हमने 35 है 3.5 है, 35 लाख रुपया रखा है, 35 लाख पुलिस इलाके को।
35 35.
ನಮ್ಮ PSI ಆಶಾ ಹೇಳಿ ಹೋಯ್ತು, ಆಶಾ ರಾಠೋಡು ನೋಡ್ರಿ, CCTV ತಮ್ಮ ಸಲುವಾಗಿ 35 जो जो भी गांव के विकास के लिए, गांव के अभिवृद्धि के लिए वैयक्तिक जो स्कीम है सरकार की, ओल्ड पेंशन, विधवा वेतन, अंगविकलन, जो ऐसा अनेक है। अभी आज का संचार मद्दूर में बहुत अच्छा से हुआ। मद्दूर में सभी लोगों ने अर्जी लिख के दी। अर्जी मेरे ख्याल से 15-20 अर्जी आया है। 20 अर्जी में तो मुझे लगता है 10 अर्जी का तो काम 100% हुआ, 5 तो ऑलरेडी हो गया। कमानगर में अर्जी नहीं आया। वीडियो क्या कैसे प्रकार या प्रकार प्रचार ಮಾಡಿದ್ರೆ ಗೊತ್ತಿಲ್ಲ। इष्ट है कि आप लोगों ने आशीर्वाद किया है, इसीलिए आपके बीच आके आपसे चर्चा करके जो मूलभूत सौकर्य है, मूलभूत जो कर्जा है, वो सभी होना चाहिए। चाहे हॉस्पिटल हो, आंगनवाड़ी हो, स्कूल हो, कॉलेज हो, ये सभी जो हमारे आने वाले समय में, आने वाले इसमें फ्यूचर में जो काम है वो सब देखभाल करने के लिए, अच्छा बच्चा को पढ़ाने के लिए हमारे सभी जवाबदारी है। इसीलिए मैं हर साल ग्राम को पूरा हमारा अधिकारी पोस्ट बांटा है।
ಸಾರಾಯಿ ಬಂದ್ ಮಾಡಿದರೆ ನಿಮ್ಮ ಫೋಟೋ ನಮ್ಮ ಮನೆಯಲ್ಲಿಟ್ಟು ನಾನೇ ಪೂಜೆ ಮಾಡ್ತೀನಿ, ಇಲ್ಲದಿದ್ದರೆ ರಾಕ್ಷಸರಂತೆ ಕಾಣಿಸುತ್ತಾರೆ ಎಂದು ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಸಿಎಂ ವಿರುದ್ಧ ಕಿಡಿಕಾರಿದರು. ಈ ಸರ್ಕಾರದಲ್ಲಿ ಮದ್ಯ ನಿಷೇಧ ಆಗಲ್ಲ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸಾರಾಯಿ ಮುಕ್ತ ರಾಜ್ಯ ಮಾಡ್ತೀವಿ ಎಂಬುದು, ಒಂದು ವೇಳೆ ನಮ್ಮ ಪಕ್ಷ ಒಪ್ಪದಿದ್ದರೆ ಬಿಜೆಪಿಗೆ ರಾಜೀನಾಮೆ ನೀಡುತ್ತೇನೆ ಎಂದು ನುಡಿದರು. ಗ್ಯಾರಂಟಿಗೆ ಹಣ ಹೊಂದಿಸಲು ಕಿರಾಣಿ, ಪಾನ್ ಶಾಪ್ಗಳು ವೈನ್ ಶಾಪ್ ಆಗ್ತಿವೆ ಎಂದು ಆರೋಪಿಸಿದರು.
ನಮ್ಮ ಪ್ರತಿಯೊಂದು ಕಿರಾಣಿ ದುಕಾನ್ಗಳು ವೈನ್ ಶಾಪ್ಗಳಾಗ್ಯಾವ. ನನಗೆ ಆಶ್ಚರ್ಯ ಅನ್ನಿಸ್ತದ. ನನಗೆ ನಾನು ಯಾವತ್ತ ಅಧಿವೇಶನದೊಳಗೆ ಅತ್ಯಂತ ಮನವಿ ಮಾಡ್ಕೊಂಡು ನಾನು ಕೈ ಮುಗಿದಿ ನಾನು ಅದು ಆದ ಮೂಲಕ ಗಲ್ಲಿ ಗಲ್ಲಿ CL7 permission ಕೊಡ್ಲತ್ತಾರ. ಏಳೆಂಟು ರೂಮ್ ಕಟ್ಕೊಂಡ್ರೆ ಸಾಕು, ಅಲ್ಲೊಂದು ವೈನ್ ಶಾಪ್. ಸರ್ಕಾರ ಏನ್ ಮಾಡ್ಬೇಕು? ಲೈಬ್ರರಿಗಳು ಕಟ್ಟಬೇಕಾಗಿತ್ತು.
ಸರ್ಕಾರ ಗುಡಿಗಳು ಕಟ್ಟಬೇಕಾಗಿತ್ತು, ಸರ್ಕಾರ ಕೈಗಾರಿಕೆಗಳು ಕಟ್ಟಬೇಕಾಗಿತ್ತು. ಅದ್ರ ಅರಿವು ಅವರಿಗಿಲ್ಲ. ಇವ್ರು ಏನ್ ಮಾಡ್ಲತ್ತಾರಪ್ಪ ಅಂದ್ರ ಎಲ್ಲ ಊರುಗಳು ವೈನ್ ಶಾಪ್ಗಳು, ಎಲ್ಲ ಕಿರಾಣಿ ದುಕಾನ್ಗಳು ವೈನ್ ಶಾಪ್ಗಳು, ಪಾನ್ ಶಾಪ್ಗಳು ವೈನ್ ಶಾಪ್ಗಳು. ಈ ಸರ್ಕಾರದ ಸಾಧನೆ ಇದು. ನಾನು ಹೇಳೋದಿಷ್ಟೇ, ನೀವೇನ್ ಕುಡ್ಲತ್ತೀರಲ್ಲ, ಈ ಜನರಿಗೆ ಕುಡ್ಲತ್ತಿಲ್ಲ, ನೀವು ಈ ಜನರಲಿಂದ ಕಿತ್ಲತ್ತೀರಿ, ಈ ಜನರಲಿಂದ ಕಿತ್ಕೊಂಬ ಕೆಲಸ ಮಾಡ್ಲತ್ತೀರಿ. ನಾವ್ ಹೇಳತ್ತೀವಲ್ಲಪ್ಪ, ಎಷ್ಟು ಖರ್ಚಾಗ್ತದೆ ನಿಮ್ದು ಗ್ಯಾರಂಟಿಗೆ? ಹಾರ್ಡ್ಲಿ 30,000ರಿಂದ 35,000 ಕೋಟಿ ವರ್ಷಕ್ಕೆ ಖರ್ಚಾಗ್ತದೆ. ಈ ಸರಾಯಿಲಿಂದ ಜನರಿಂದ ಎಷ್ಟು ಕಿತ್ಲತ್ತೀರಿ ನೀವು? ಎಷ್ಟು ಜನ ಲೂಟಿ ಮಾಡ್ಲತ್ತೀರಿ? ಎಕ್ಸೈಸ್ ಅವ್ರಿಗೆ ಕೇಳ್ರಿ, ಏನ್ ಹೇಳ್ತಾರ, ನಮಗ್ ಟಾರ್ಗೆಟ್ ಅದ ಸರ್, ನಾವ್ ಇಷ್ಟು ಮಾರ್ಲೇಬೇಕಂತ ಹೇಳಿ. ನಾನು ಹೇಳ್ತೀನಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ನಮಗ್ ಮಾತಾಡೋಕೆ ಅವಕಾಶ ಕೊಟ್ಟರು. ನಾನು ಮಾಧ್ಯಮದ ಮುಖಾಂತರ ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಮಹಾಜನತೆಗೆ, ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕದೊಳಗೆ ನೀವು ಎಲ್ಲಿ ತನಕ ಸರಾಯಿ ಬಂದ್ ಮಾಡಲು ನಮ್ಮ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ ಜನ ಮುಗ್ಧರು, ನಮ್ ಜನ ಮುಗ್ಧರು. ಸರಾಯಿ ಕುಡಿದು ಮನಿಗಳು ಹಾಳಾಗ್ಯಾವ. ನಿಮ್ಗೆ ನಡ್ರಿ, ನಾನು ಮಾಧ್ಯಮದವ್ರಿಗೆ ತೋರಿಸ್ತೀನಿ. ಒಂದ್ ಊರಾಗ ನಿಮ್ಗ 25ರಿಂದ 30 ವರ್ಷದ 100-200 ವಿಧವೆಯರು ಸಿಗ್ತಾರೆ ನಿಮ್ಗೆ. ವಿಧವಾ ಗ್ರಾಮಗಳಾಗಿ ಪರಿವರ್ತನೆ ಆಗ್ತಾವೆ ಈ ರಾಜ್ಯದೊಳಗ. ಅದ್ರ ಕುದಿ ನಿಮಗಿಲ್ಲ. ಬರೀ ಸರಾಯಿ ಮಾರೋದು, ಆ ದುಡ್ಡು ಹೊಡೆಯೋದು. ಇಟ್ಟು 30,000 ರೂಪಾಯಿ ನಾವು ಏನ್ ಕೊಡ್ಲತ್ತೀವಿ? ಗೃಹಲಕ್ಷ್ಮಿ. ನಾನು ಅದಕ್ಕೆ ಹೇಳತ್ತೀನಿ, ನಾನು ಇವತ್ತ ಒಬ್ಬಾಕಿ 24 ವರ್ಷದ ಹೆಣ್ಮಗಳು ಗಂಡ ಕುಡ್ದು ಕುಡ್ದು ಸಾಯ್ತಾನ. ಆ ಮನೆಯವರು ಅನಾಥರು, ಆಕಿನ ಹಿಂದಿದ್ದವರು ಅನಾಥರು, ಸಣ್ಣ ಸಣ್ಣ ಮೂರ್ ಮೂರು ಮಕ್ಕಳು ಅನಾಥರು. ಪರಿಸ್ಥಿತಿ ಏನಾಲತ್ತದ? ಇದ್ರ ಬಗ್ಗೆ ಮಾತಾಡ್ರೆ ಅವ್ರಿಗೆ ನೋವಾಗ್ತದ. ನಾನು ಮತ್ತೆ ಈ ನೆಲದ ಶಾಸಕನಾಗಿ ನಿಮ್ಮ ಗೃಹಲಕ್ಷ್ಮಿ ನಮಗ್ ಬೇಕಾಗಿಲ್ಲ, ರೈತರಿಗೆ ಪರಿಹಾರ ಕೊಡ್ರಿ, ರೈತರು ತೊಂದರೆ ಅವ್ರಿಗೆ ಪರಿಹಾರ ಕೊಡ್ರಿ. ನಾನೇ ಹೇಳ್ತೀನಲ್ಲ, 1 ಕೋಟಿ ಹೆಣ್ಮಕ್ಳು ಸಹಿ ಮಾಡಿಸ್ಕೊಡ್ತೀನಿ ನಾನು ನಿಮಗ. ನಾವೇ ನಿಮಗ್ ದುಡ್ಡು ಹಾಕ್ತೀವಿ ಪ್ರತಿ ತಿಂಗಳಿಗೆ. ನಮ್ಮ ಹೆಣ್ಮಕ್ಳು ಅಷ್ಟು ಸಬಲರ, ಹೊಲಕ್ಕೆ ಹೋಗಿ ದುಡಿಯೋರ ನಮ್ದು. 2,000 ಕೊಟ್ಟು ಈ ಸರಾಯಿ ಮುಖಾಂತರ ಮನಿ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ಲತ್ತೀರಲ್ಲ. ಇವತ್ತು ನನಗೆ ಕೆಲವು ಸ್ನೇಹಿತರು ಕೇಳಿದ್ರು, ಇದು ಹಿಂದೆ ಸರ್ಕಾರದೊಳಗ, ನಾನು ಹಿಂದೆ ಸರ್ಕಾರ ಭಾರಿ ಮಾಡ್ಯಾರಪ್ಪ ಅಂತ ನಾನು ಹೇಳಿಲ್ಲ. ಆ ಕೆಲಸ ನಾವು ಮಾಡ್ಲಿಲ್ಲ, ನಮಗ್ ಶಿಕ್ಷೆ ಕೊಟ್ಟಾರ ಜನ. ಆದ್ರೆ ಅದ್ರ ವೇಗ ಬಹಳ ಆಗ್ಯದ ಈಗ, ಅದ್ರ ಸ್ಪೀಡ್ ಬಹಳ ಆಗ್ಯದ ಈಗ, ಅದ್ರ ಸ್ಪೀಡ್ ಮಿತಿ ಮೀರಿ ಹೋಗ್ಯದ. ಸಣ್ಣ ಸಣ್ಣ ಮಕ್ಕಳು ಆಕ್ಸಿಡೆಂಟ್ ಆಗಿ ಕುಡ್ದು ಕುಡ್ದು ಕಳ್ಳ ಹಾಳು ಮಾಡ್ಕೊಂಡು ಸಾಯ್ಲತ್ತಾರ. ಹೆಂಗ್ ಬದುಕ್ಬೇಕು ನಮ್ ಜನ? ಉತ್ತರ ಕರ್ನಾಟಕ ಹೆಂಗ್ ಉದ್ಧಾರ ಆಗ್ಬೇಕು? ನಾನೆಲ್ಲೋ ರೋಡ್ ಮೇಲೆ ಹೋಗ್ಬೇಕಾದ್ರ ಸಣ್ಣ ಸಣ್ಣ ಮಕ್ಕಳು ಬಾಟ್ಲಿ ತಗೊಂಡ್ ಕೂತಿದಿರ್ತಾರ. ನಮ್ದು ಹೊಣೆ ಅಲ್ಲ ಇದು, ನಮ್ಮ ಜುಮ್ಮೆದಾರಿ ಅಲ್ಲ. ಇವತ್ತು ಬೆಂಗಳೂರೇ ತಗೋರಿ, ಪ್ರಮುಖ ಬೀದಿಯೊಳಗ 20 ವರ್ಷದ ಹುಡುಗಿಯರು, 20 ವರ್ಷದ ಸಣ್ಣ ಸಣ್ಣ ಹುಡುಗಿಯರು ಸಿಗರೇಟ್ ಬಾಯ್ದ ಹಿಡ್ಕೊಂಡು ನಿಂತು ಸಿಗರೇಟ್ ಸೇದ್ಲತ್ತಾರ. ನನಗದು ಸಿಗರೇಟ್ ಅಂತ ಹೇಳಿ ಕಾಣ್ಲತ್ತದ, ಅದು ಗಾಂಜಾ ಇರ್ಬೋದಲ್ಲ. ಇವತ್ತು ಬೀದರ್ದೊಳಗ 7 ಕೋಟಿ ಗಾಂಜಾ ಸೀಸ್ ಆಯ್ತು.
ಬೆಂಗಳೂರು ಮೈಸೂರದೊಳಗ 18 ಕೋಟಿ ಗಾಂಜಾ ಸೀಸ್ ಆಯ್ತು. ಬೀದರ್ಲಿಂದ ಚಾಮರಾಜನಗರ ತನ ಗಾಂಜಾದ ಎಷ್ಟು ರುದ್ರ ನರ್ತನ ನೋಡಿದ ಯಾರಿಗ್ ಗೊತ್ತದ? ಇದು ಒಂದ್ ಟೈಪ್ ನಶಾ ರಾಜ್ಯ ಆಗ್ಯದ. ಹೆಂಗದು ಉಡ್ತಾ ಪಂಜಾಬ್ ಅಂತ ಹೇಳಿ ಏನಿತ್ತಲ್ಲ, ನಶಾ ರಾಜ್ಯ ಇದು ಕರ್ನಾಟಕ ರಾಜ್ಯ ಈ ಸರ್ಕಾರದೊಳಗ. ಹಾಗಾಗಿ ಮುಖ್ಯಮಂತ್ರಿಗಳೇ, ನೀವು ಒಬ್ಬ ಬಡವರ ಮಗ, ನೀವು ಹೇಳಿದ್ರಿ ನಮ್ಮ ಎದುರು ನನ್ನ ತಾಯಿ ತಂದೆಗೆ ಅಕ್ಷರ ಜ್ಞಾನ ಇದ್ದಿಲ್ಲ ಅಂತವ್ರ ಮಗ ನೀವಿದ್ರಿ. ನೀವೇನಾದ್ರೂ ಆ ದಿನಗಳು ಎಣಸ್ಕೇಸಿಂದ ದೇವರಾಜ ಅರಸಕ್ ಸೈಡ್ ಹೊಡೆದ್ರೆ ನಿಮ್ಗೆ ಯಾರು ಜನ ನೆನ್ಸಲ್ಲ, ನಿಮ್ಮ ಫೋಟೋ ಕಿತ್ತು ಒಕ್ಕಾಡ್ತಾರ. ನಾನು ಹೇಳಿನಿ, ನೀವ್ ಎಷ್ಟ್ ದಿವ್ಸ ಇರ್ತೀರೋ ಅಧಿಕಾರದೊಳಗೆ ಗೊತ್ತಿಲ್ಲ, ಸರಾಯಿ ಬಂದ್ ಮಾಡ್ರಿ, ಬಸವಣ್ಣವ್ರಿಗೆ ಸಮಾನ ನಿಮ್ಮ ಫೋಟೋ ಹಾಕ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ. ನೀವು ಬಸವಣ್ಣ ಹಾಕ್ತೀರ ಅಂತ ಹೇಳಿ ನಾನು, ನನ್ನ ಜಗಲಿ ಮೇಲೆ ಸಿದ್ದರಾಮಯ್ಯ ಪೂಜೆ ಮಾಡ್ತೀನಿ ಅಂತ ಹೇಳಿ ನಾನು, ಮತ್ 100ಕ್ಕೆ 100 ಮಾಡ್ತೀನಿ, ಸರಾಯಿ ಬಂದ್ ಮಾಡ್ಬೇಕು ಅವರು. ಮುಖ್ಯಮಂತ್ರಿಗಳೇ, ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ಆ ದಿನಗಳು ಕೌಂಟ್ ಮಾಡಿ ದೇವರಾಜ್ ಅರಸು ಆಗ್ಬೇಕಂತ ಹೇಳಿ ಆಡ್ಲತ್ತಿರಲ್ಲ, ನೀವು 100ಕ್ಕೆ 100 ದೇವರಾಜ್ ಅರಸು ಆಗಲ್ಲ, ರಾಕ್ಷಸ ಅಂತ ಕಾಣ್ಲತ್ತೀರ ನಮ್ಮ ಪಾಲಿಗೆ. ಸಿದ್ದರಾಮಯ್ಯ ಅವ್ರ ಅಕ್ಷರಶಃ ನನ್ನ ಪಾಲಿಗೆ ರಾಕ್ಷಸ ಅಂತ ಹೇಳಿ ಕಾಣ್ಲತ್ತಾರ. ಯಾಕ ಈ ನೆಲದ ಶಾಸಕ ನಾನು? ಜನ ಸಾಯ್ಲತ್ತಾರ, ಸಣ್ಣವ್ರು ಸಾಯ್ಲತ್ತಾರ, ಆಕ್ಸಿಡೆಂಟ್ ಆಗಿ ಸಾಯ್ಲತ್ತಾರ, ಸರಾಯಿ ಕುಡಿದು ಸಾಯ್ಲತ್ತಾರ, ಕ್ಯಾನ್ಸರ್ ಆಗಿ ಸಾಯ್ಲತ್ತಾರ, ಕಿಡ್ನಿ ಫೇಲ್ ಆಗಿ ಸಾಯ್ಲತ್ತಾರ, ಕಳ್ಳು ಫೇಲ್ ಆಗಿ ಸಾಯ್ಲತ್ತಾರ. ನಂಗೆ ಹೆಂಗ್ ಮುಖ್ಯಮಂತ್ರಿ ದೇವರಾಜ್ ಅರಸ್ ಅಂತವ್ರಿಗೆ ನಾನ್ ನೋಡ್ಲಿ? ಮುಖ್ಯಮಂತ್ರಿ ನನ್ಗೆ ನೋಡ್ಲಕ್ಕ ಅವ್ರು ರಾಕ್ಷಸ ಅಂತ ಕಾಣ್ಲತ್ತಾರ. ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ನೀವು ಅಂದ್ರೆ ದೇವ್ರಂತ ಹೇಳಿ ಕಾಣ್ಬೇಕಂದ್ರ, ದೇವರಾಜ್ ಅರಸ್ ಫೋಟೋ ಬಾಜು ನಿಮ್ ಫೋಟೋ ಹಾಕ್ಬೇಕಂದ್ರ, ಬಸವಣ್ಣವ್ರ ತೆಳಗ್ ನಿಮ್ ಫೋಟೋ ನಾವು ಹಾಕ್ತಿವಿ, ಸರಾಯಿ ಬಂದ್ ಮಾಡ್ರಿ. ನಿಮ್ಗೆ ಏನಾರೇ ನನಗ್ ಸವಾಲ್ ಹಾಕ್ತೀರಂದ್ರ ನಾ 1 ಕೋಟಿ ಹೆಣ್ಮಕ್ಳು ಸಹಿ ತಂದು ಕೊಡ್ತೀನಿ. ನಾನು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ 1 ಕೋಟಿ ತಾಯಂದರ್ ಸಹಿ ಮಾಡ್ಕೊಡ್ತೀನಿ. ನಮಗ್ ನಿಮ್ಮ ಗ್ಯಾರಂಟಿ ಹಣ ಬೇಡ, ಸರಾಯಿ ಬಂದ್ ಮಾಡ್ರಿ ಅಂತ ಹೇಳಿ. ಹಾಗಾಗಿ
ರೈತರ ಪಹಣಿಗಳಲ್ಲಿ ಉಂಟಾಗಿರುವ ದೋಷದಿಂದಾಗಿ ರೈತರು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕೂಡಲೇ ರೈತರ ಸಮಸ್ಯೆ ಇತ್ಯರ್ಥಪಡಿಸಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದ್ಬಿ ಶಾಸಕರಾದ ಪ್ರಭು ಚೌಹಾಣ್ ಅವರು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಔರಾದ್ಬಿ ತಾಲೂಕಿನ ಇಟಿಗ್ಯಾಳ್, ನಾಗನಪಲ್ಲಿ, ಚಿಂತಾಕಿ, ಬೆಲ್ದಾಳ್, ಗುಡಪಳ್ಳಿ, ಮೆಡಪಳ್ಳಿ, ಉಜನಿ, ಸುಂಕನಾಳ್ ಹಾಗೂ ಚಿಕ್ಲಿಜಿನಲ್ಲಿ ಡಿಸೆಂಬರ್ 24ರಂದು ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು.
ಟೋಟಲ್ ಎಷ್ಟು ಎಕರೆ ಆಗಿದೆ ಹಿಂಗೆ?
ಸರ್, ಮಿನಿಮಮ್ ಇಲ್ಲ ಅಂದ್ರೆ ಒಂದು 20 ಜನರ ಮ್ಯಾಲ ಅವ ಸರ್.
50 ಎಕರೆ ಜಮೀನ್ ಕಂಪ್ಯೂಟರ್ ಮಿಸ್ಟೇಕ್, ಕಂಪ್ಯೂಟರ್ ಮಿಸ್ಟೇಕ್, ಅಧಿಕಾರಿ ಮಿಸ್ಟೇಕ್, ಯಾರ ಮಿಸ್ಟೇಕು? ಹಾ, ಕೇಳಪ್ಪ. ಹಾ ಹಾ.
ಪಾವತಿ ಆಂದೋಲನ ಅಂತ ತಂದಾರ ಸರ್. ಅದ್ರಾಗೂ ಸ್ವಲ್ಪ ಲೇಟ್ ಆಗತ್ತ ಸರ್. RRT correction ಅಂತ ಹೇಳ್ರಿ ಏನ್ ಮಾಡ್ತೀವಿ.
ನಾನು ಸೇರಿ ಹೇಳ್ತಾ ಇದ್ದೀನಿ ನಮ್ಗೆ ನಮ್ದು ಈ ತರ ಲಪಡ ಅವ. ತಹಸೀಲ್ದಾರೇ ಹೇಳಿಲ್ಲಾದ್ರೆ ತಕೊಂಡು ಲಿಸ್ಟ್ ತಗೊಂಡು ಬರ್ರಿ, ನಾನು ಬರ್ತೀನಿ, ಮಾಡ್ಬಿಡ್ರಿ.
ಓಕೆ ಸರ್, ಧನ್ಯವಾದ, ಧನ್ಯವಾದ ಸರ್.
ಓಕೆ, ಎಲ್ಲ ಸರಿ ಪಡ್ರಿ ಅಪ್ಪ.
ಒಂದ್.
ಊರಿನಲ್ಲಿ ಜಾಸ್ತಿ ಕೆಲಸ ಆಗುತ್ತೆ ತಾಲೂಕು ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ ಮಾಡ್ಬೇಕು. ದೀಪ ಅವರೇ ಹಚ್ಬೇಕು, ಕ್ಲೀನ್ ಅವರೇ ಮಾಡ್ಬೇಕು, ಸ್ಟ್ರೀಟ್ ಅವರೇ ಮಾಡ್ಬೇಕು, ಎಲ್ಲ ಅವರೇ ಜಾಸ್ತಿ ಕೆಲಸ. ನಾನು ನೋಡ್ಬೇಕು ಅಷ್ಟೇ, ಏನಾಗಿಲ್ಲಪ್ಪ ಮಾಡ್ರಪ್ಪ ಹೇಳ್ಬೇಕು. ಅದಕ್ಕಾಗಿ ತಾವು ಬೆಳೆಯೋ ಬಿಡುವ ಯಾರವ ತಾನಾಜಿ ಮಾಲುಸರೆ ಹಿಂದೆ ಇತ್ತು, ಈಗೂ ಕಂಪ್ಲೇಂಟ್ ಜಾಸ್ತಿ ಬರ್ತಾ ಇತ್ತು ನಮ್ದು. ಮುಂದೆ ಕಂಪ್ಲೇಂಟ್ ಇದ್ದಿಲ್ಲ. ಯಾವ ರಿಟೈರ್ ಆಗ್ತಾ ಇದ್ರಿ? ಹಾ, ಅದಕ್ಕೆ ಕಂಪ್ಲೇಂಟ್ ಬರ್ತಾ ಇದೆ. ಬೋರ್ಡ್ ಜಾಸ್ತಿ ಕೆಲಸ ಜಾರ ರಿಟೈರ್ ಈಗ ನೀವು ಮಾಡ್ಬೇಡಪ್ಪ. ಮುಂಚೆ ಕಂಪ್ಲೇಂಟ್ ಇದ್ದಿಲ್ಲ, ಅದ್ರ ಮೇಲೆ ಈಗ ಜಾಗ ಜಾಸ್ತಿ ಬರ್ತಾ ಇದೆ. ಸರಿಪಡಿಸ್ರಿ. ಹೋದ್ಮೇಲೆ ಬೇಕು ನೆನ್ಬೇಕು, ಏ ಒಳ್ಳೆ ಹೇಳ್ಬೇಕು. ಹಾ, ಏನೇನ್ ಕೆಲಸ ಪೂರ್ತಿ ಮಾಡ್ಕೊಡ್ರಿ. ಆಮೇಲೆ ರೈತರ ಕೆಲಸ ಅತಿವೃಷ್ಟಿ ತಲಾಟಿ ಯಾರಪ್ಪ? ಅನ್ವರ್ ಏನು ಎಲ್ಲಿ ಸರಿ ಆಗ್ತಾ ಇಲ್ಲ ತಲಾಟಿ ಕೆಲಸ.
ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.